ಕರ್ನಾಟಕ ಬಿಜೆಪಿ ಲೋಕಸಭಾ ಚುನಾವಣೆಯನ್ನು ಕಣ್ಮುಂದೆ ಇಟ್ಟುಕೊಂಡು ವಿಜಯ ಸಿದ್ಧತಾ ಸಭೆ ಜನವರಿ ಎಂಟನೇ ತಾರೀಕು ಬೆಂಗಳೂರಿನಲ್ಲಿ ನಡಿ ನಡೆಯಲಿಕ್ಕಿದೆ. ಈ ಬಾರಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನುವಂಥ ಸಂಕಲ್ಪವನ್ನು ಇಟ್ಟುಕೊಂಡಿರುವಂಥ ನಾವು ವಿಜಯ ಸಿದ್ಧತಾ ಸಭೆಯಲ್ಲಿ ಅದಕ್ಕೆ ಬೇಕಾದಂಥ ಕಾರ್ಯತಂತ್ರಗಳನ್ನು ನಾವು ರೂಪಿಸೋರಿದ್ದೇವೆ. ಈ ವಿಜಯ ಸಿದ್ಧತಾ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅರುಣ್ ಸಿಂಗ್ ಅವರು, ಕೇಂದ್ರ ಸಂಸದೀಯ ಮಂಡಳಿಯ ಸದಸ್ಯರಾದಂಥ ಯಡಿಯೂರಪ್ಪನವರನ್ನು ಸೇರಿಸಿಕೊಂಡಂತೆ ಐವತ್ತ ನಾಲ್ಕು ಜನ ರಾಜ್ಯದ ಪ್ರಮುಖರು ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಬೆಂಗಳೂರಿನ ಹೊರವಲಯದಲ್ಲಿ ನಡೆಯುವಂಥ ಈ ಸಭೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ಈ ಸಭೆ ನಡೆಯುತ್ತೆ. ಮುಂದಿನ ನಾಲ್ಕೈದು ತಿಂಗಳು ಚುನಾವಣೆಗೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಈ ವಿಜಯ ಸಿದ್ಧತಾ ಸಭೆಯಲ್ಲಿ ನಾವು ಮಾಡೋರಿದ್ದೇವೆ. ಒಟ್ಟು ಲೋಕಸಭಾ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಬೇಕಾದಂಥ ಸವಾಲುಗಳೇನಿದೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಮತ್ತು ಅದಕ್ಕೆ ಬೇಕಾದಂಥ ಪರಿಹಾರ, ಇದರ ಕುರಿತಂತೆಯೂ ಕೂಡ ಚರ್ಚೆಯನ್ನು ನಾವು ಮಾಡ್ತೇವೆ. ರಾಜ್ಯದ ಸಾವಿರಾರು ಜನ ಕಾರ್ಯಕರ್ತರನ್ನು, ಕಾರ್ಯಕರ್ತ ನಮ್ಮ ಪಾರ್ಟಿಯ ಆಸ್ತಿ ಮತ್ತು ಶಕ್ತಿ, ಈ ಎಲ್ಲ ಕಾರ್ಯಕರ್ತರನ್ನು ಸಕ್ರಿಯಗೊಳಿಸಲಿಕ್ಕೆ ಬೇಕಾದಂಥ ಅಭಿಯಾನಗಳು, ಕಾರ್ಯಕ್ರಮಗಳು ಮತ್ತು ಮುಂದಿನ ನಾಲ್ಕು ತಿಂಗಳ ಅವಧಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರ ದೊಡ್ಡ ದೊಡ್ಡ ರ್ಯಾಲಿಗಳು, ಆ ಮುಖಾಂತರ ಜನರನ್ನು ಯಾವ ರೀತಿ ನಾವು ತಲುಪಬೇಕು ಅನ್ನುವಂಥ ಕುರಿತಂತೆಯೂ ಕೂಡ ಈ ಸಿದ್ಧತಾ ಸಭೆಯಲ್ಲಿ ನಾವು ಮಾಡೋರಿದ್ದೇವೆ. ಕಾಂಗ್ರೆಸ್ ಸರ್ಕಾರದ ಮುಖವಾಣಿ ಭ್ರಷ್ಟಾಚಾರ, ಕಾಂಗ್ರೆಸ್ ಸರ್ಕಾರದ ಕಾರ್ಯಸೂಚಿ ಹಿಂದೂ ವಿರೋಧಿ ನೀತಿ, ಇದು ಎರಡನ್ನ ರಾಜ್ಯದ ಎಲ್ಲ ಜನರ ಮನೆಗಳಿಗೆ ಯಾವ ರೀತಿ ತಲುಪಿಸಬೇಕು ಮತ್ತು ಕೇಂದ್ರ ಸರ್ಕಾರದ ಸಾಧನೆಗಳು ಬಿ ಜೆ ಪಿಯ ಮತವಾಗಿ ಪರಿವರ್ತನೆ ಆಗಲಿಕ್ಕೆ ಬೇಕಾದಂಥ ಯೋಜನೆಗಳನ್ನು ಯಾವ ರೀತಿ ಸಿದ್ಧ ಮಾಡಬೇಕು, ಈ ಎಲ್ಲ ವಿಷಯಗಳ ಕುರಿತಂತೆ ವಿಜಯ ಸಿದ್ಧತಾ ಸಭಾ ಸಭೆ ಅತ್ಯಂತ ಮಹತ್ವದ ಸಭೆ. ರಾಜ್ಯದ ಐವತ್ನಾಲ್ಕು ಜನ ನಮ್ಮ ಹಿರಿಯರನ್ನು ಒಳಗೊಂಡಂಥ ಈ ಸಭೆಯಲ್ಲಿ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತೇವೆ. ಮುಂದಿನ ಐದು ತಿಂಗಳ ಕಾರ್ಯಯೋಜನೆಯನ್ನು, ಕಾರ್ಯತಂತ್ರವನ್ನು ಈ ಸಭೆ ನಿಶ್ಚಯವನ್ನು ಮಾಡಲಿಕ್ಕಿದೆ. ನಾವು ಹತ್ತು ವರ್ಷದ ನರೇಂದ್ರ ಮೋದಿಯವರ ಸರ್ಕಾರದ ಸಾಧನೆಗಳು, ಈಗ ವಿಕಸಿತ ಯಾತ್ರೆ ನಡೀತಾ ಇದೆ. ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ವಿಕಸಿತ ಯಾತ್ರೆಯ ಮುಖಾಂತರ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಅದೆಲ್ಲದನ್ನೂ ಕೂಡ ತಿಳಿಸೋರಿದ್ದೇವೆ. ಇವತ್ತು ಕಾಂಗ್ರೆಸ್ಸಿಗೆ ಯಾವುದೇ ಅಸ್ತ್ರಗಳಿಲ್ಲ ಈ ಚುನಾವಣೆಗೆ ಸಂಬಂಧಪಟ್ಟಂತೆ.
ಪರೋಕ್ಷವಾಗಿ ಚುನಾವಣೆಯನ್ನು ಒಂದು ರೀತಿ ಇವತ್ತಿನ ಸೋಲನ್ನು ಒಪ್ಪಿಕೊಳ್ಳುವಂಥ ಪರಿಸ್ಥಿತಿ ಮುಂದಿನ ಕೆಲವೇ ದಿನಗಳಲ್ಲಿ ಅವ್ರಿಗೆ ಗೊತ್ತಾಗೋದಿದೆ. ಅದೇ ಅವರ ಕಾರ್ಯಸೂಚಿಯೇ ಭ್ರಷ್ಟಾಚಾರ, ಅವರ ಮುಖವಾಣಿ ಭ್ರಷ್ಟಾಚಾರ, ಅವರ ಇದೊಂದು ಸರ್ವಜನರ ಸರ್ಕಾರ ಅಂತ ನಮಗನ್ನಿಸ್ತಾ ಇಲ್ಲ. ಒಂದು ಸರ್ಕಾರ ಸರ್ವಜನರ ಸರ್ಕಾರ ಆಗಬೇಕು. ಇದು ಸರ್ವಜನರ ಸರ್ಕಾರ ಅಲ್ಲ, ಇದು ಒಂದು ಕೋಮಿನ ಸರ್ಕಾರ, ರೈತರ ವಿರೋಧಿಯಾದಂಥ ಸರ್ಕಾರ, ಕನ್ನಡ ವಿರೋಧಿಯಾದಂಥ ಸರ್ಕಾರ, ಹಿಂದೂ ವಿರೋಧಿಯಾದಂಥ ಸರ್ಕಾರ, S C P T S P ಅನುದಾನವನ್ನು ಬೇರೆ ಕಡೆಗೆ ಬಳಸಿದಂಥ ದಲಿತ ವಿರೋಧಿ ಸರ್ಕಾರ ಇದು. ಇದೊಂದು ಸರ್ವರ ಸರ್ಕಾರ ಅಂತ ಅನ್ನಿಸ್ತಾನೆ ಇಲ್ಲ. ಕೇವಲ ಒಂದು ಕೋಮಿಗೆ ಬೇಕಾದಂಥ ಯೋಜನೆಗಳನ್ನು, ಹೇಳಿಕೆಗಳನ್ನು, ನಡವಳಿಕೆಗಳನ್ನು ಸರ್ಕಾರ ಮಾಡ್ತಾ ಇದೆ. ಇದನ್ನು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ತಿಳಿಸೋರಿದ್ದಾರೆ.